ಅವರಿಗೆ ನೋಂದಣಿನೇ ಇಲ್ಲ. ಅನಾಮಧೇಯ ಆರ್ ಎಸ್ ಎಸ್ ಅವ್ರು ರಿಜಿಸ್ಟರ್ ಆಗಿಲ್ಲ ಇಲ್ಲಿವರೆಗೂ. ಅವರು ನಮ್ಮ ಮೇಲೆ ಪದಪ್ರಹಾರವನ್ನು ಮಾಡ್ತಾರೆ. ಆರ್ ಎಸ್ ಎಸ್ ಅವ್ರು ಎಲ್ಲಿದ್ರು? ಬ್ರಿಟಿಷರು ಬೀಟ್ ಬೂಟ್ ತೆಗ್ತಾ ಇದ್ರು ಅವರು. ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರ ವಿರುದ್ಧ ಈ ಕೋಮುವಾದಿ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ವಿಷಬೀಜವನ್ನು ಬಿತ್ತಕ್ಕಂಥ ಈ ಆರ್ ಎಸ್ ಎಸ್ ಕೋಮುವಾದಿ ಸಂಸ್ಕೃತಿಯನ್ನ ನಮ್ಮ ಮೇಲೆ ಏರ್ಲಿಕ್ಕೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಾಯಕರು ಇವತ್ತು ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಸಂವಿಧಾನದ ಉಳಿವಿಗಾಗಿ ನಮ್ಮ ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಆರ್ ಎಸ್ ಎಸ್ ನ ಡೋಂಗಿ ಆರ್ ಎಸ್ ಎಸ್ ನ ಕಾರ್ಯಕರ್ತರು, ಅವನ್ಯಾರೋ ದಾನಪ್ಪ ಅಂತ ನಿನ್ನೆ ಅರೆಸ್ಟ್ ಆಗಿದ್ದಾನೆ ಅವನು. ದಾನಪ್ಪ ಅನ್ನೋನು ನಮ್ಮ ನಾಯಕರ ಮೇಲೆ ಕೊಲೆ ಬೆದರಿಕೆಯನ್ನ ಕೀಳು ಮಟ್ಟದ ಪದಗಳನ್ನು ಬೆಳೆ ಬಳಸಿ ಬೈಯೋದ್ರ ಮೂಲಕ ಕೊಲೆ ಬೆದರಿಕೆಯನ್ನ ಹಾಕಿದ್ದಾನೆ. ಹಾಗಾಗಿ ದಯಮಾಡಿ ನಾನು ಈ ಆರ್ ಎಸ್ ಎಸ್ಗೆ, ಬಿಜೆಪಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಏನು ಶತಮಾನೋತ್ಸವ ದಿನವನ್ನು ಆಚರಿಸ್ಕೊತಾ ಇದ್ದಾರೆ ಆರ್ ಎಸ್ ಎಸ್ನವರು, ಅವರಿಗೆ ನೋಂದಣಿನೇ ಇಲ್ಲ. ಅನಾಮಧೇಯ ಆರ್ ಎಸ್ ಎಸ್ ಅವ್ರು ರಿಜಿಸ್ಟರ್ ಆಗಿಲ್ಲ ಇಲ್ಲಿವರೆಗೂ. ಅವರು ನಮ್ಮ ಮೇಲೆ ಪದಪ್ರಹಾರವನ್ನು ಮಾಡ್ತಾರೆ. ಆರ್ ಎಸ್ ಎಸ್ ಅವ್ರು ಎಲ್ಲಿದ್ರು? ಬ್ರಿಟಿಷರು ಬೀಟ್ ಬೂಟ್ ತೆಗ್ತಾ ಇದ್ರು ಅವರು. ಬುಟ್ಟಿ ಬ್ರಿಟಿಷರ ಬೂಟ್ ತೆಕ್ ಅವರು ಆರ್ ಎಸ್ ಎಸ್ ಅವರು. ಅವರು ದಯಮಾಡಿ ಅವರಿಗೆ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ, ಇನ್ನು ಮುಂದೆ ಆ ತರದ ಹೇಳಿಕೆಗಳನ್ನ ನಮ್ಮ ನಾಯಕರ ಮೇಲೆ ಮಾಡೋದನ್ನ ನಾವು ಖಂಡಿಸ್ತೇವೆ. ಒಂದು ವೇಳೆ ಆ ತರದ ಹೇಳಿಕೆಗಳನ್ನ ಮುಂದೆ ನೀವು ಮುಂದುವರಿಸಿದ್ರೆ ನಾವು ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ. ಈಗ ಅವನ್ನ ಗಡಿಪಾರು ಮಾಡ್ಬೇಕು ನೀವು. ಅವನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ಆ ದಾನಪ್ಪನವನ್ನ ಈಗಾಗಲೇ ನೀವು ಅರೆಸ್ಟ್ ಮಾಡಿದ್ರಿ, ಮೊಕದ್ದಮೆನ ಹಾಕಿದಿರಿ, ಅವನನ್ನ ನೀವು ಗಡಿಪಾರು ಮಾಡಬೇಕು, ಅಟ್ರಾಸಿಟಿ ಕೇಸನ್ನ ಹಾಕ್ಬೇಕು. ಎಚ್ಚರಿಕೆ ಕೊಡ್ತಾ ಇದ್ದೀನಿ.